ಜಪಾನ್ ಹಂಗೆ ಈ ರೋಡ್ ಕ್ರಾಸ್ ಮಾಡ್ಕಂದೇಳಿ ಇಡೀ ವಿಶ್ವದಿಂದ ಬತ್ರ. ಹಾಗಾದ್ರೆ ಎಂತ ವಿಶೇಷ ಇತ್ತು ಈ ರಸ್ತೆಗೆ? ಬನ್ನಿ ಕಣಕ ಬಾಪ್ಪ. ಇವತ್ತು ನಾವು ಹಾಪು ಜಾಗದ ಹೆಸರು ಶಿಬುಯಾ ಕ್ರಾಸಿಂಗ್. ಈ ಜಾಗದಲ್ಲಿ ನಿಮ್ಗೆ ಎಲ್ಲ ಕಂಡ್ರು ಸಿಕ್ಕಾಪಟ್ಟೆ LED boards ತೋರುತ್ತೆ. ಇವರಿಗೆಲ್ಲ ಕರೆಂಟ್ ಬಿಲ್ ಎಷ್ಟು ಬರ್ತದೆ ಹೇಳಿ ನಂಗೆ ಡೌಟ್. ಸ್ವಲ್ಪ ಲೈಟ್ ಇಲ್ಲ ಅಲ್ಲಿ. ಸೊ ಒಂಥರ ಒಳ್ಳೆ ಖುಷಿ ಆಗ್ತ, ಗಮನ ಆಗ್ತ. ಪೊಲೀಸರ ಗಾಡಿ ಗಣಿ ಹೆಂಗಿತ್ತು. ಇನ್ನೊಂದು ಮತ್ತೊಂದು ವಿಶೇಷ ಅಂದರೆ, ಇಲ್ಲ ರೆಸ್ಟೋರೆಂಟ್ ಹೊರಗಡೆ ಇತ್ತ ಈ ಥರ ಡಿಸ್ಪ್ಲೇ ಹಾಕಿರ್ತಾರೆ ಫುಡ್. ಇದು ಕಾಮಕ್ಕೆ ಒರಿಜಿನಲ್ ಕಂಡಾಗಿರುತ್ತೆ, ಬಟ್ ಇದು ವ್ಯಾಕ್ಸಿಂದ ಮಾಡಿರುತ್ತೆ. ಈ ಥರ ಟ್ರಕ್ಸ್ ಇಲ್ಲ ಮಾಮೂಲು ಸುತ್ತಾಡ್ತಾ ಇರ್ತವೆ. ಇದು ಎಂತಕ್ಕಂದ್ರೆ ಅಡ್ವರ್ಟೈಸ್ಮೆಂಟಿಗೋಸ್ಕರ. ಇದೇ ಕಣೆ Shibuya entrance. Welcome to Shibuya. ಅರ್ಧಕ್ಕರ್ಧ ಜನ ಟೋಕಿಯೋದಲ್ಲಿ ಇಪ್ಪಾರ ಇಲ್ಲೇ ಇರ್ತಾರೇನೋ, ಅಷ್ಟಪ್ಪ ಜನ ಇರ್ತಾರೆ. ಸೊ ಬರೀ ರಸ್ತೆ ದಾಟ್ಕೊಂಡೇಳಿಯೇ ಇಲ್ಲಿ ಎಲ್ಲ ಬಪ್ಪದು ಹೆಚ್ಚಿನ ಜನ. ಈ ಒಂದಲ್ಲಿ ಶಾಪಿಂಗ್ ಮಾಡೋಕ್ಕೂ ಆಪ್ಷನ್ಸ್ ಇರುತ್ತೆ. ತುಂಬ ಪೀಕ್ ಟೈಮಲ್ಲಿ ಹತ್ತತ್ರ 3000 ಜನ ದಾಟ್ತಾರೆ ನಮ್ಮ ರಸ್ತೆ ಇಲ್ಲ. ಬನ್ನಿ ಹಂಗಾರೆ ಫೇಮಸ್ ಶಿಬುಯಾ ಕ್ರಾಸಿಂಗ್ ಒಟ್ಟಿಗೆ ಕ್ರಾಸ್ ಮಾಡುವ.
On the corner where the shadows creep, whispers of the city, secrets they keep. Underneath the street lamp steady burn. Life's a game of dice, wait in your turn. City lights shine, but they never show the truths we hide, the things we don't know. Concrete jungle beats in the air, dreams take flight, but beware, beware.
So ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದೇಳಿ ಮಾಡಿದೆ. ನನ್ನ ಆಸೆ ಅಂತ ಅಂದರೆ ನಮ್ಮ ಕರ್ನಾಟಕದವರಿಗೆ, ನಮ್ಮ ಕುಂದಾಪುರದವರಿಗೆ, ಎಲ್ಲರಿಗೂ, ಊರಿನವರಿಗೆ ಎಲ್ಲರಿಗೂ ಜಪಾನ್ ತೋರಿಸುವ ಅಂದೇಳಿ ಆಸೆ. ಸೊ ಹಂಗಪ್ಪ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಸೊ ಇಷ್ಟ ಆದ್ರೆ ಫಾಲೋನು ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಕ್ಕುವ ಹಂಗಾರೆ.
Groove, time stands still, it's hard to move. The rhythm of life, fast and slow. Navigate the